ಸ್ನೇಹಿತರೆ, welcome to my channel.
ನಮಸ್ಕಾರ ಸ್ನೇಹಿತರೆ, ನಾನಿರೋದು ದಾಂಡೇಲಿಯಲ್ಲಿ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಸುಂದರವಾದ ಪ್ರವಾಸಿ ತಾಣ. ಇದು ಹಸಿರಿನ ಮಡಿಲಲ್ಲಿರುವ ನಯನ ಮನೋಹರವಾದ ಪ್ರದೇಶವಾಗಿದೆ. ಇದು ದಟ್ಟ ಕಾಡಾಗಿದ್ದು ಇಲ್ಲಿ ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳನ್ನು ಸಹ ಕಾಣಬಹುದು. ದಾಂಡೇಲಿಯಲ್ಲಿ ಇರುವ ಕಾಳಿ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಅಷ್ಟೇ ಅಲ್ಲದೆ ಕಾಯಾಕಿಂಗ್ ಅಂತಹ ಹಲವಾರು ಸಾಹಸ ಜಲ ಕ್ರೀಡೆಗಳನ್ನು ಇಲ್ಲಿ ನೀವು ಕಾಣಬಹುದು.
जोर से बोलो hi. Okay, are you ready my team? Yes, बोलो हिप हिप. जोर से बोलो हिप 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 हिप. बोलो चिरिबिरी चिरिबिरी धूम धड़का, चिरिबिरी चिरिबिरी धूम धड़का, ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ.
ದಾಂಡೇಲಿ ಎಂಬ ಹೆಸರು ಹೇಗೆ ಬಂತು ಗೊತ್ತಾ ಸ್ನೇಹಿತರೆ? ಇದರ ಬಗ್ಗೆ ಸ್ಥಳೀಯರು ಹೇಳೋದಾದ್ರೆ, ದಾಂಡೇಲು ಎಂಬ ಮರಗಳಿಂದ ಕೂಡಿದ ಕಾರಣ ಈ ಪ್ರದೇಶ ದಾಂಡೇಲಿ ಎಂದು ಹೆಸರುವಾಸಿಯಾಯಿತು.
Okay, everybody say hi guys. Hi. Okay, ready for swimming? Yes, ಬೋಲೋ ಹಿಪ್ ಹಿಪ್. Okay, ಯಾರು ಮಾಡ್ತೀರಾ ಫಾರ್ ಜಂಪ್? ಯಾರು ಮಾಡ್ತೀರಾ? ನೀವು ಮಾಡ್ತೀರಾ? ಓಕೆ, ಎಸ್, ರೆಡಿನಾ? ಜಂಪ್. ಹಾಂ, ನೀರು ಸರ್ ಹತ್ರ ನೋಡಿ ಇಲ್ಲಿ. ಎಸ್, ಜಂಪ್. Don't worry. ಏನೇನಿಲ್ಲ, ನಾ ಮೇಲ್ಗಡೆ ತಗೋತೀನಿ ಸರ್, ಹಿಡ್ಕೊಳ್ಳಿ ಆರಾಮಾಗಿ, ಈಸಿ. ಹೆದರ್ಕೋಬೇಡಿ, ಏನಾಗಲ್ಲ. ಓಕೆ, ನೆಕ್ಸ್ಟ್ ಆಜ್ ಬೋಲೋ ಹಿಪ್ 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 ಹಿಪ್.
ಸ್ನೇಹಿತರೆ, welcome to my channel. ದಾಂಡೇಲಿಗೆ ಬಂದಿದ್ದೀವಿ. ಕಾಳಿ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಮಾಡ್ತಾ ಇದ್ದೀವಿ. ಇದು ಒನ್ ಅವರ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ. ಈಗ ನೀರು ತುಂಬಾ ಇರೋದ್ರಿಂದ ಎಲ್ಲರೂ ಟ್ರೈ ಮಾಡ್ಬೋದು, ಚೆನ್ನಾಗಿದೆ. Welcome.
ನಾವು ಕೂಡ ಮಾಡ್ತಾ ಇದ್ದೀವಿ. Enjoy the dance.
ಯಾವ ಕನ್ನಡನ ಇದು?
ಎಲ್ಲರೂ ಎಸ್, ಎರಡು ಕೈಯಿಂದ ರೋಪ್ ಹಿಡ್ಕೋಬೇಕು. ನಿಮ್ ಲೆಗ್ ಇದೆಯಲ್ಲ ಬ್ಯಾಕ್ ಸೈಡ್ ಅಲ್ಲಿ ತಗೊಳ್ಳಿ. ಓಕೆ, ಫುಲ್ ಮಾಡಿ. Three two one, pull up. Okay, yes, okay, ನೀವು ಹಂಗೆ ಹೆಲ್ಪ್ ಮಾಡ್ಬೇಕು, ಅವ್ರಿಗೂ ಹಂಗೆ ಹೆಲ್ಪ್ ಮಾಡ್ಬೇಕು. ಎಸ್, ಹೆಲ್ಪ್ ಮಾಡಿ. ಎಳಿ, ಎಳಿಬೇಕು, ಎಳಿಬೇಕು.
ಸಾಕು ಸಾಕು
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ತಗೊಳ್ಳಿ, ಹಲೋ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಮೇಲ್ಗಡೆ ತಗೊಳ್ಳಿ.
ಬರೇ ಬರೇ ಏ ಕಾಲ್ ಬಿಡೆ ಅಂತ. One two three jump.
ಅವ್ರಿಗೊಬ್ರಿಗೆ ತೊಗೊಂಬಿಡಿ. ಎಸ್ ಗಾಯ್ಸ್, ಬೋಲೋ hip hip.
ನೀರಾಗಲೇ ನಿನ್ನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ್ನ ನಿನ್ನ ಅಂದ ಚಂದ ತೋರಲು.
Team, get back, get back guys, get back. Okay guys, ಹೇಗಿತ್ತು Kali river experience?
Super.
Okay, everybody say bye guys. Bye.